ಹಾಯ್, ಹಲೋ, ನಮಸ್ಕಾರ. ನಾನು ಎನ್ ಲಿಂಗನಗೌಡ, ಸಾಧನಾ ಕೋಚಿಂಗ್ ಸೆಂಟರ್ನ ವ್ಯವಸ್ಥಾಪಕ ನಿರ್ದೇಶಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ಒಂದು ಸಾಧನಾ ಕೋಚಿಂಗ್ ಸೆಂಟರ್ ಸಿರುಗುಪ್ಪದಲ್ಲಿ ಪ್ರಾರಂಭಗೊಂಡು ಸುಮಾರು ಐದು ವರ್ಷದಿಂದ ಉತ್ತಮವಾದಂಥ ಶಿಕ್ಷಣವನ್ನು ನೀಡ್ತಾ ಬಂದಿದ್ದೇವೆ. ಈ ವರ್ಷ ನಾವು ಮಕ್ಕಳಿಗಾಗಿ ಕಲಿಕಾ ನ್ಯೂನ್ಯತೆಯಿಂದ ಕಲಿಕಾ ಸಾಮರ್ಥ್ಯದೆಡೆಗೆ ಎಂಬ ಒಂದು ಕಾನ್ಸೆಪ್ಟ್ ಅಡಿಯಲ್ಲಿ ನಾಲ್ಕರಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳು ಯಾರು ಮಾನಸಿಕ ಮಟ್ಟ ಕಡಿಮೆ ಇರ್ತೋ, ಕಲಿಕೆಯಲ್ಲಿ ಹಿಂದುಳಿದಿರ್ತಾರೋ ಅಂತಹ ಮಕ್ಕಳಿಗಾಗಿ ವಿಶೇಷ ಬ್ಯಾಚ್ ಒಂದನ್ನು ನಾವು ಈ ವರ್ಷ ಆ, ಪ್ರಾರಂಭ ಮಾಡಿದ್ದೇವೆ. ಕಲಿಕೆಯಲ್ಲಿ ಹಿಂದುಳಿದಂಥ ಮಕ್ಕಳು ಈ ಒಂದು ಬ್ಯಾಚ್ಗೆ ಸೇರ್ಕೊಳ್ಬಹುದಾಗಿದೆ. ಆಸಕ್ತ ಒಂದು ಪಾಲಕ ಪೋಷಕರು ತಾವುಗಳು ನಮ್ಮ ಒಂದು ಕೋಚಿಂಗ್ ಸೆಂಟರ್ಗೆ ಸಂಪರ್ಕ ಮಾಡಿ. ಅಂಥ ವಿದ್ಯಾರ್ಥಿಗಳಿಗಾಗಿ ವಿಶೇಷವಾದಂಥ ಅನುಭವವುಳ್ಳಂಥ ಶಿಕ್ಷಕರು ಪಾಠವನ್ನು ಮಾಡ್ತಾರೆ. ಹಾಗಾಗಿ ಇದರ ಒಂದು ಸದುಪಯೋಗವನ್ನು ಎಲ್ಲ ಪಾಲಕ ಪೋಷಕರು ಪಡಿಸ್ಕೊಂಡು, ಈಗ ಕೋವಿಡ್ ಬಂದಾಗಿನಿಂದ ಹಲವಾರು ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ. ಆ ಕನ್ನಡ, ಇಂಗ್ಲಿಷ್, ಮ್ಯಾಥ್ಸ್ ಮತ್ತು ಹಿಂದಿ ಈ ನಾಲ್ಕು ವಿಷಯದಲ್ಲಿ ಕೂಡ ಕಲಿಕೆಯಲ್ಲಿ ಹಿಂದುಳಿದಂಥ ಮಕ್ಕಳು ಅವರ ಮಾನಸಿಕ ಮಟ್ಟಕ್ಕೆ ಅನುಗುಣವಾಗಿ ನಾವು ಬೋಧನೆಯನ್ನು ಮಾಡ್ತೇವೆ. ಹಾಗಾಗಿ ಹೆಚ್ಚಿನ ಮಾಹಿತಿಗಾಗಿ ತಾವುಗಳು ಈ ಒಂದು ನಂಬರ್ಗೆ double nine double zero double seven eight nine four nine ಹಾಗೆ seven three five three double three two five four six ಈ ಒಂದು ನಂಬರ್ಗೆ ಕರೆ ಮಾಡಿ. ಇನ್ನೂ ಒಂದು ಅಥವಾ ಎರಡು ದಿನದ ಒಳಗಾಗಿ ಮುಂದಿನ ಸೋಮವಾರದಿಂದ ತರಗತಿಗಳು ಪ್ರಾರಂಭ ಆಗ್ತವೆ. ಈಗಾಗಲೇ ಅಡ್ಮಿಷನ್ ಆಗಿದ್ದಾವೆ. ಕೇವಲ ಮೂವತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶವಿರುತ್ತೆ. ಹಾಗಾಗಿ ನಾಲ್ಕರಿಂದ ಎಂಟನೇ ತರಗತಿ ವಿ- ಒಳಗಾಗಿ ಯಾರು ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಹಿನ್- ಹಿಂದುಳಿದಿರ್ತಾರೋ ಅಂಥವರಿಗಾಗಿ ವಿಶೇಷ ಬ್ಯಾಚನ್ನು ಪ್ರಾರಂಭ ಮಾಡಿದ್ದೇವೆ. ತಾವುಗಳು ಆದಷ್ಟು ಬೇಗನೆ ತಮ್ಮ ಮಗುವಿನ ಒಂದು ಆ, ತ- ನಿಮ್ಮ ಮಗು ನಮ್ಮ ಆರೈಕೆ ಅಂತ ಭರವಸೆಯನ್ನು ನೀಡುತ್ತಾ, ಆದಷ್ಟು ಬೇಗನೆ ತಾವು ತಮ್ಮ ಮಕ್ಕಳನ್ನು ನಮ್ಮ ಒಂದು ಕೋಚಿಂಗ್ ಸೆಂಟರ್ಗೆ ಕರೆದುಕೊಂಡು ಬಂದು ಅಡ್ಮಿಷನ್ ಅನ್ನ ಮಾಡಿಸ್ರಿ ಅಂತ ನಾನು ಈ ಮೂಲಕ ತಮ್ಮಲ್ಲಿ ಹೇಳ್ತಾ, ಇದರ ಒಂದು ಸದುಪಯೋಗವನ್ನು ಎಲ್ಲ ಪಾಲಕ ಪೋಷಕರು ಪಡೆದುಕೊಳ್ತೀರ ಅಂತ ಭಾವಿಸ್ತಾ ನನ್ನ ಒಂದು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.